ನಲ್ಲಿ ನಾನು ಎಸ್ ಎಲ್ ಸಿ ಕ್ಲಾಸ್ ಪಿ ಸಿ ನಲ್ಲೂ ತರ್ಡ್ ಕ್ಲಾಸು ಡಿಗ್ರಿನಲ್ಲಿ ಯಾವ ಕ್ಲಾಸ್ ಇರಬಹುದು ಹೇಳಿ ಅದು ಅದೇ ಎಷ್ಟು ಸಲ ಅಂತ ಹೇಳ್ಕೊಳ್ಳಿ ನಾನು ಎಲ್ ಎಲ್ ಬಿ ನಲ್ಲಿ ಯಾವ ಕ್ಲಾಸ್ ಇರ್ಬೋದು ಹೇಳಿ ಅದು ತರ್ಡ್ ಕ್ಲಾಸೇ ಯಾವುದು ಕೆಲಸ ಸಿಗ್ಲಿಲ್ಲ ಎಂಎಲ್ ಸೀಟ್ ಸಿಕ್ಲಿಲ್ಲ ಇವನು ಕೆಲಸನೋ ಇಲ್ಲ ಏನೋ ಇಲ್ಲ ಅಂತ ವರಮಾನ ಇಲ್ಲ ಅಂತೇಳಿ ಹೆಣ್ಣು ಕೊಡಲಿಲ್ಲ ಯಾರು ಆಗ ಸುಮ್ಮನೆ ಇರೋದೇನು ಅಂತೇಳಿ ಕೋಟ್ ಹಾಕ್ಕೊಂಡು ಲಾಯರ್ ಆದ ಯಾಕೆಂದರೆ ಲಾಯರ್ ಪ್ರೊಫೆಷನ್ಗೆ ಎಂಟ್ರೆನ್ಸ್ ಎಕ್ಸಾಮ್ ಇರಲಿಲ್ಲ ಒಂದು ವೇಳೆ ಅದು ಇದ್ದಿದ್ದರೆ ಬಹುಶಃ ಫೇಲ್ ಆಗಿಬಿಡ್ತಿದ್ನೋ ಏನು ಕಷ್ಟಪಟ್ಟು ಕೆಲಸ ಮಾಡಿದ್ವಿ ಸೀನಿಯರ್ ಹತ್ರ ಬಯಸ್ಕೊಂಡೆ ಆಪೋಸಿಟ್ ಲಾಯರ್ ಹತ್ರ ಬಯಸ್ಕೊಂಡೆ ಕಕ್ಷಿಗಾರದ್ರ ರಸ್ತೆ ಬಯಸ್ಕೊಂಡೆ ಜಡ್ಜ್ ಹತ್ರ ಬಯಸ್ಕೊಂಡೆ ಈ ರೀತಿ ಬಯಸ್ಕೊಂಡು ಬಯಸ್ಕೊಂಡು ಕೆಲಸ ಮಾಡಿದ್ದಕ್ಕೆ ಇವನು ಕೆಲಸಗಾರ ಅಂತೇಳಿ ಇಡೀ ರಾಜ್ಯದಿಂದ ನನಗೆ ಕೆಲಸ ಬಂತು ಹೊರ ರಾಜ್ಯಗಳಿಂದ ಕೆಲಸ ಬಂತು ಹೆಚ್ಚು ಕೆಲಸ ಬಂದಾಗ ಕಿಸೆಗೂ ಹೆಚ್ಚು ಹಣ ಬಂತು ಆಗ ಹೈಕೋರ್ಟ್ನವ್ರು ನನ್ನ ಕಡೆ ನೋಡಿದ್ರು ಇವನ ಹತ್ರ ಕೇಸು ಇದೆ ಜೋಬ್ ತುಂಬ ಹಣನೂ ಇದೆ ಅಂತಾರೆ ಬಾರೋ ಮಗ ನೀನು ಅಂತೇಳಿ ನಾನು ಹೈಕೋರ್ಟ್ ಜಡ್ಜ್ ಈಗ ಹೇಳಿ నూ థర్డ్ క్లాస్ ఫస్ట్ క్లాస్ మార్స్ కార్డ్ ఈ నాట్ దిడ్ స్టిక్ టు మెజర్ ది టాలెంట్ ఆఫ్ ఎ స్టూడెంట్